ಕಾಣದೀರೆ ಎದ್ದ ಮತ್ತೆ ಏನಾದರೂ ಅತ್ತು ಮರುಗಿ ಪೊರಟ ಕಂದ.
ಹರ ಹರ, ಏನಾಗಿ ಹೋಯಿತು? ಅರಮನೆಯಲ್ಲಿ ಆಟವಾಡುತ್ತಿದ್ದಂತಹ ನನ್ನ ಮಗ ಹರಿಹರ ಕಾಣುತ್ತಾ ಇಲ್ಲ. ಅದೆಷ್ಟೋ ಸಮಯದಿಂದ ಹುಡುಕುತ್ತಾ ಹುಡುಕುತ್ತಾ ಮುಂದುವರಿಯುತ್ತಾ ಇದ್ದೇನೆ. ನೋಡೋಣ ನೋಡೋಣ.
ಮಲಗಿರಿ ಧರಿಯಲು ಏತಕ್ಕೆ ಕಾಡಿಗೆ ಬಂದೆ, ಏತಕ್ಕೆ ಎಲ್ಲನ್ನು ತೊರೆಯುತ್ತ ಈ ತಿರಯಾಕಾದೆ ಕಂದ. ಇದರ ಕಷ್ಟವು ಎನಗಿಲ್ಲದೇತಕ್ಕೆ ಬಂದಿತು ಎಂದರು. ಧೂರ್ತನ ಕಾಡುತ್ತ ಕಲಿಯು ನಾನು ಧರಣಿಪತಿ ಕಂದ ಹರಿಹರ.
ಏನಾಯ್ತಯ್ಯೋ? ದೇವರಿಂದಲೇ ನನ್ನ ಪಾಲಿಗೆ ಬಂದಂತಹ ನನ್ನ ಮಗ ಈ ಕಾಡಿನಲ್ಲಿ ಮಲಗಿಕೊಂಡಿದ್ದ. ಯಾಕಾಗಿ ಹೀಗಾಯಿತು? ಯಾರಾಗಿರಬಹುದು? ಎಲ್ಲ ಕಳ್ಳ ಪಾಪಿ, ನನ್ನ ಮಗನ ಸಾವಿಗೆ ಕಾರಣ ನೀನೇ ಇರಬೇಕು. ಯಾಕೆ ಹೀಗೆ ಮಾಡ್ತಾ ಇದ್ದೀಯಾ? ಅನುಮಾನ ಉಂಟಾಗ್ತಾ ಉಂಟು ನಿನ್ನನ್ನು ನೋಡುವಾಗ. ಯಾರು ನೀನು?
ನಾನಲ್ಲ, ಆಲಿಸಬೇಕು.
ಅಲ್ವಾ? ಯಾರು ನೀನು?
ನಾನಲ್ಲ ನೃಪತಿ ಕೊಂದವನು ಸ್ಥಳದಲ್ಲಿ ನಿಲ್ಲುವನೇ. ಕೊಂದವನ ಓ ಮುಂದೆ ನಾನು ಓಡಿಸುವೆನು ಮುಂದೆ ನಾನು ನಾನಲ್ಲ
ಅವ ನಾನಲ್ಲ, ಅವ ಬೇರೆ, ನಾನು ಬೇರೆ.
ಮತ್ತೆ ನೀನ್ಯಾರು? ಹೌದೇ?
ಸ್ವಾಮಿ, ಈಗ ನಿಮ್ಮ ಮಗನನ್ನು ಕೊಂದದ್ದು, ಈಗ ಕೊಂದವ ಈ ಸ್ಥಳದಲ್ಲಿ ನಿಲ್ತಾನ, ಕೊಲೆ ಮಾಡಿದವ ಹೌದು ಅಂತ ಅಲ್ಲಿ ನಿಂತಾನ.
ಏನು? ಹೌದು, ಇದು ಸಾಧ್ಯವೇ ಇಲ್ಲ.
ಹಾಗಾದ್ರೆ ಕೊಲೆ ಮಾಡಿದವ ಎಲ್ಲಿದ್ದಾನೆ?
ಎಲ್ಲಿದ್ದಾನೆ ನೋಡಿದ್ದೀಯ?
ಕೊಲೆ ಮಾಡಿದವನು ನಾನು ನೋಡಿದ್ದೇನೆ. ಹೌದು
ಹೇಗಿದ್ದಾನೆ?
ದೇವರೇ, ನಾನಲ್ಲದಿದ್ರೆ ನಿಮ್ಮ ಮಗ ಇಲ್ಲ.
ಏನು? ಹೇಗದು?
ಅವನನ್ನು ಓಡಿಸಿ ನಿಮ್ಮ ಮಗನಿಗೆ ಏನಾಗಿದೆ ಅದಕ್ಕೊಂದು ಪರಿಹಾರ ಕಟ್ಟಿದ್ದೇನೆ.
ಹೌದೇ?
ಕುತ್ತಿಗೆಯಲ್ಲಿ ನೋಡಿ, ಮಣಿ ಕಾಣ್ತದ?
ಹೌದು,
ನಿಮ್ಮ ಅರಮನೆಯಲ್ಲಿ ಇತ್ತ ಮಣಿ.
ಇಷ್ಟರವರೆಗೆ ಕಂಡದ್ದಿಲ್ಲ.
ನಿಮ್ಮ ಮಗನಿಗೆ ಏನಾಗಬಾರದು ಅಂತ ನಾನು ಕಟ್ಟಿದ ಮಣಿ.
ಸಂತೋಷ.
ನಾನು ಏನಾಗಲಿಲ್ಲ ಸರಿ,
ಹಾಗಾದ್ರೆ ಮಗನಿಗೆ ಏನು ಆಗ್ಲಿಲ್ಲ. ಎಬ್ಬಿಸಂತೆ ಅವನನ್ನು,
ಎಬ್ಬಿಸಬೇಕಾ?
ಎಬ್ಬಿಸು, ಎಬ್ಬಿಸು.
ನಾನೇ ಬಿಡ್ತೇನೆ, ನೀವು ತಲೆ ಬಿಸಿ ಮಾಡಬೇಡಿ. ನಿಮ್ಮ ಈ ಮಗನಲ್ಲಲ್ವಾ?
ಹೌದು,
ನಿಮ್ಮ ಈ ಮಗನಲ್ಲ,
ನನ್ನ ಮಗ.
ಹೌದು, ನಿಮ್ಮ ಇವ ಮಗನನ್ನು ಅವನ ನಾನೇ ಬಿಡ್ತೇನೆ, ಚಿಂತೆ ಮಾಡಬೇಡಿ.
ಹಾಗೆ ಹೇಳು. ಎಬ್ಬಿಸು.
ನಾವು ತುಂಬಾ ವಿದ್ಯೆ ಕಲಿತಿದ್ದೇವೆ. ಈಗ ನಾನು ಮಂತ್ರ ವಿದ್ಯೆ ಪ್ರಯೋಗ ಮಾಡ್ತೇನೆ.
ಯಾವುದೆಲ್ಲ ಮಾಡು.
ಅದು ಪ್ರಾಣ ಪಕ್ಷಿ ಉಂಟು, ಸ್ವಲ್ಪ ಮೇಲೆ ಹೋಗಿತ್ತು, ನಾನು ಕೆಳಗೆ ಇಳಿದದ್ದು. ಇದು ಸ್ವಲ್ಪ ಉಳಿದಿದೆ, ತಕೊಂಡು ಬರ್ತೇನೆ ನಾನು. ಹಾಗೆ ಹಾಗೆ ಬಂದೆ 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 ಫಟ್ ಸ್ವಾಹ. ಹಾಗೆ ಹಾಗೆ ಬಂದೆ ಬಂದೆ ಫಟ್ ಸ್ವಾಹ.
ಏನು ಆಗ್ಲಿಲ್ಲ. ತಲೆ ಹಾರಿಸಿದೇನು?
ಮಂತ್ರ ಕೈ ಕೊಟ್ಟಿತ್ತು, ಇನ್ನು ತಂತ್ರ ಅದು ನಾನು ಎಂತ ಮಾಡ್ತೇನೆ ಗೊತ್ತಾಗುದು.
ಪ್ರಯೋಗಿಸು.
ತಂತ್ರ ಪ್ರಯೋಗ ಮಾತ್ರ.
ನೋಡ್ತೇನೆ. ಎಂತದ್ದು? ಕೈ ಕಾಲು ಕಡೆಗೆ ಎಬ್ಬಿಸು ನನ್ನ ಮಗ.
ಮಂತ್ರ ತಂತ್ರ ಒಟ್ಟಾದ್ರೆ ಹೀಗೆ ಹೇಳ್ತಾನೆ, ಈಗ ನೋಡಿ ಎಬ್ಬಿಸ್ತೇನೆ.
ಇವನೇ
ಇಲ್ಲಿ ಮಗು ಸ್ವಲ್ಪ ಮುಂದೆ ಬಾ. ಅವ ಹೀಗೆ ಇದ್ದಾನ, ಅವ ಇಷ್ಟು ಎತ್ತರ ಇದ್ದಾನ, ಅವ ಸ್ವಲ್ಪ ಎತ್ತರ ಇರ್ಲಿಲ್ವಾ?
ಇವನಲ್ವಾ?
ಅವ ನನ್ನ ಹಾಗೆ ಇದ್ದಾನ, ಇದು ಸ್ವಲ್ಪ ಪ್ರಸನ್ನ ಮುಖದಾಗಿಲ್ವಾ? ಇದು ಬದಲಾಗಿದೆ, ಇದು ನಾನು ಅವನು ಅವನಲ್ಲ.
ಅಲ್ವೇ? ಅವನಲ್ವೇ?
ಆಗಲೇ ಹೆದರಬೇಡ, ಇವರನ್ನು ಹೀಗೆ ಬಿಡಬಾರದು.
ನಿಮ್ಮ ಮಗನನ್ನು ಉಳಿಸಿಕೊಂಡಿದ್ದೇನೆ.
ಅದರ ಸಂತೋಷಕ್ಕೆ ಬೇಕಾಗಿ ನಿಮ್ಮ ಹೆಸರೇನು?
ನನ್ನ ಹೆಸರು ಕೇಳು.
ಕೇಳ್ತಾ ಇದ್ದೇನೆ, ಹೇಳು.
ನನ್ನ ಹೆಸರು ಕೇಳು.
ಕೇಳ್ತಾ ಇದ್ದೇನೆ ಪುಣ್ಯಾತ್ಮ, ಹೇಳು.
ನನ್ನ ಹೆಸರು ಕೇಳು ಕೇಳು.
ನಿನ್ನ ಹೆಸರೇ ಕೇಳು ಎನ್ನುವ ಹಾಗೆ ಹಾಗೆ ಪಂಡಿತನೇ, ಸಂತೋಷ.
ಕೇಳು ಕೇಳು. ನಾನು ಪಂಡಿತ, ನಾನು ಪಂಡಿತ. ಕೇಳು ಕೇಳು ಪಂಡಿತ.
ನೀವು ಹೀಗೆ ಇರಬಾರದು, ನಿಮಗೊಂದು ಒಳ್ಳೆ ವ್ಯವಸ್ಥೆ ಆಗ್ಬೇಕು.
ಮತ್ತೆ ನನಗೆ ಈಗಾದ ವ್ಯವಸ್ಥೆ ಸ್ವಲ್ಪ ಕಷ್ಟ ಉಂಟು.
ನನ್ನೊಂದಿಗೆ ಅರಮನೆಗೆ ಬರಬೇಕು.
ನಿಮ್ಮ ಅರಮನೆಗೆ ನಾನು ಅಲ್ಲಿ ಬಂದು ನಾನೇನು ಮಾಡಿ?
ಹೌದು, ಪುರೋಹಿತರಾಗಿ ನೀವು ಸೇವೆ ಸಲ್ಲಿಸಬೇಕು.
ನಿಮ್ಮ ಅರಮನೆಯಲ್ಲಿ ನಾನು ರಾಜಪುರೋಹಿತರಾಗಿ ನಿಮ್ಮ ಸೇವೆಗೆ.
ಪುರೋಹಿತರಾಗಿ ಸೇವೆ. ಹೌದು.
ನೀವು ಅಲ್ಲ, ನನಗೆ ಬೇಡ ಇತ್ತು. ನೀವೇನು ಒತ್ತಾಯ ಮಾಡುವಾಗ ನಾನು ಯಾಕೆ ಬರುದು ಬೇಡ ಅಂತ ಹೇಳಿ. ನಿಮಗೆ ಬೇಸರ ಆಗಬಾರ್ದಲ್ಲ, ನಿಮ್ಮ ಮಗುವಿಗೆ ಬೇಸರ ಆಗಬಾರ್ದಲ್ಲ.
ಹೌದು ಹೌದು, ಹಾಗಾದ್ರೆ ಬನ್ನಿ.
ನಾ ಬರ್ತೇನೆ.